ಎನ್ನ ಕಬಿತೆದ ತರೆಬರವು ಬದುಕೆ ಸಂಪೊತ್ತು. ಮೂಜಿ ದಿನತ ಬದುಕು ನಮ್ಮ, ತೆಲಿಕೆ ನಲಿಕೆಡು ಕರಿಯೋಡು. ಮೂಜಿ ದಿನತ ಬದುಕು ನಮ್ಮ, ತೆಲಿಕೆ ನಲಿಕೆಡು ಕರಿಯೋಡು. ಮೋಕೆ ಜೋಕೆಡು ತಾದಿ ದೊಟ್ಟು ಪಜ್ಜೆ ಪಾಡದು ನಡಪೊಡು. ಮೋಕೆ ಜೋಕೆದ ತಾದಿ ದೊಟ್ಟು ಪಜ್ಜೆ ಪಾಡದು ನಡಪೊಡು. ಮೂಜಿ ದಿನತ ಬದುಕು ನಮ್ಮ, ತೆಲಿಕೆ ನಲಿಕೆಡು ಕರಿಯೋಡು. ಉಡಲ್ ಆವೊಡು ಮಾ ಮಲ್ಲ ಕಡಲ್, ಕೊಸಿಟ್ಟು ಎದುಕೊನೊಡು ಸರ್ವೆರೆ. ಉಡಲ್ ಆವೊಡು ಮಾ ಮಲ್ಲ ಕಡಲ್, ಕೊಸಿಟ್ಟು ಎದುಕೊನೊಡು ಸರ್ವೆರೆ. ಕೂಡ್ದು ಬದುಕೆರೆ ಬೋಡಾಪಿ ರತ್ನಲು ಮೂಡ್ದು ಬರಡು ಆ ಗುಂಡೊಡು. ಕೂಡ್ದು ಬದುಕೆರೆ ಬೋಡಾಪಿ ರತ್ನಲು ಮೂಡ್ದು ಬರಡು ಆ ಗುಂಡೊಡು. ಮೂಜಿ ದಿನತ ಬದುಕು ನಮ್ಮ, ತೆಲಿಕೆ ನಲಿಕೆಡು ಕರಿಯೋಡು. ಬಂಗಾರು ಬಜ್ಜೆ ಮೂಲೆ ಉಪ್ಪುನವು, ಆಂಡ ದೊಕ್ಕೆ ಮಾತ್ರ ಪೋಪಿನವು. ಬಂಗಾರು ಬಜ್ಜೆ ಮೂಲೆ ಉಪ್ಪುನವು, ಆಂಡ ದೊಕ್ಕೆ ಮಾತ್ರ ಪೋಪಿನವು. ಮೆನ್ಕೊಡು ಜೀವನ ಪೊರ್ಲು ದೊರುಟು. ಮೆನ್ಕೊಡು ಜೀವನ ಪೊರ್ಲು ದೊರುಟು. ಬಲಿ ಪಂದೆ ಆಸ್ತಿ ಅಂತಸ್ತು ದಾಪಿರವು. ಬಲಿ ಪಂದೆ ಆಸ್ತಿ ಅಂತಸ್ತು ದಾಪಿರವು. ಮೂಜಿ ದಿನತ ಬದುಕು ನಮ್ಮ, ತೆಲಿಕೆ ನಲಿಕೆಡು ಕರಿಯೋಡು. ಕುಂದೆಲ್ ದಾಂತಿ ಗೇನ ಕೊಡಿಪೊಡು, ಸರ್ರ ಪನ್ಪಿ ನಿರ್ಮಲ ಬೂಡುಡು. ಕುಂದೆಲ್ ದಾಂತಿ ಗೇನ ಕೊಡಿಪೊಡು, ಸರ್ರ ಪನ್ಪಿ ನಿರ್ಮಲ ಬೂಡುಡು. ನೆಗಪೊಡು ಐಸಿರ ಭೂಮ್ಯಪ್ಪ ಜಾಲ್ಡ್, ತೆಗ್ಲೊಡು ಪೊಸ ಕುರಲು ಬೇಗುಡು. ನೆಗಪೊಡು ಐಸಿರ ಭೂಮ್ಯಪ್ಪ ಜಾಲಡು, ತೆಗ್ಲೊಡು ಪೊಸ ಕುರಲು ಬೇಗುಡು. ತೆಗ್ಲೊಡು ಪೊಸ ಕುರಲು ಬೇಗುಡು. ಅವಕಾಶಕ್ಕಾಗಿ.